ಒಬ್ಬ ನಾಮ ಹಲವು ಅನ್ನುವ ಹಾಗೆ ಮನೆಯಾಗಿರ ಸೊಸೆಗೆ ಮಾವ, ಸೊಸೆಗೆ ಮಾವ ಆಗ್ತಾನ, ಮಗಳಿಗೆ ತಂದೆ ಆಗ್ತಾನ, ಮೊಮ್ಮಕ್ಕಳಿಗೆ ಅಜ್ಜಾಗಿರ್ತಾನ. ಒಂದೇ ಅನ್ನುವ ಭಾವ ಇರಬೇಕಾಗ್ಯದ. ಇಡೀ ರಾಜ್ಯವನ್ನೇ ಆಳುವಂತ ಮಹಾರಾಜ ಆ ಕಟ್ಟಪ್ಪಣೆಯನ್ನು ಮಾಡ್ಯಾನ. ಈ ದೇವಾಲಯದೊಳಗ ಹರನ ಭಕ್ತರಿಗೆ ಪ್ರವೇಶ ಇಲ್ಲ. ಇವತ್ತಿಗೂ ನಮ್ಮ ನಾಡಿನೊಳಗ ನನ್ನ ದೇವರ ನಿನ್ನ ದೇವರ, ನಂದು ದೊಡ್ಡದು ನಿನ್ನ ದೊಡ್ಡದು, ಈ ಧರ್ಮ ಜಾತಿಯ ಗೊಡವೆಗಳು ನಮಗಿನ್ನೂ ಬಹಳ ಅದಾವಿ. ಅದಕ್ಕೆ ನಾನು ನಿಮಗೊಂದು ಕಿವಿ ಮಾತು ಹೇಳ್ತೇನೆ, ನಾವು ಧರ್ಮವಂತರಾಗಬೇಕೇ ವಿನ ಜಾತಿವಂತರಾಗಬಾರದು. ಜಾತಿ ಬೇರೆ ಹೇಳ್ತಾರೆ, ಧರ್ಮ ಬೇರೆ ಹೇಳ್ತಾರೆ. ಜಾತಿ ಹೆಂಗಿರ್ತದೆ ಅಂದ್ರೆ, ಧರ್ಮ ಹೆಂಗಿರ್ತದೆ ಅಂದ್ರೆ, ಧರ್ಮ ಹೆಂಗಿರ್ತದೆ ಅಂದ್ರ ಸೂಜಿ ಇದ್ದಂಗ್ರಿ. ಜಾತಿ ಹೆಂಗಿರ್ತದಂದ್ರ ಕತ್ರಿ ಇದ್ದಂಗ. ಧರ್ಮ ಅನ್ನುವ ಸೂಜಿ ಬಾಯಾಗ ಹರದರ್ಬಿಯರೇ ಕೊಡ್ರಿ, ಹೊಸದರ್ಬಿಯರೇ ಕೊಡ್ರಿ, ಒಟ್ಟ ಆ ಸೂಜಿ ಬಾಯಾಗ ಏನ್ ಬರ್ತದ ಎರಡಿರೋದನ್ನ ಒಂದು ಮಾಡ್ತದ, ಒಂದು ಮಾಡ್ತದ. ಆದ್ರ ಅದೇ ಕತ್ತರಿ ಬಾಯಾಗ ನೀವು ಏನಾರ ಕೊಡ್ರಿ, ಅಲ್ಲಿ ಬೇಕಾದ ಕತ್ರಿ ಬಾಯಾಗ ಏನಾರ ಕೊಡ್ರಿ, ಒಂದಿರೋದನ್ನ ಎರಡು ಮಾಡ್ತದ, ಎರಡು ಮಾಡ್ತದ. ಅದಕ್ಕ ಇಲ್ಲಿ ಧರ್ಮವಂತರಾಗಿ ದಾನಮ್ಮ ತಾಯಿ ಸೋಮಲಿಂಗರ ಆ ದೇವರ ದರ್ಶನಕ್ಕೆ ಹೋಗಿದಾರ. ಯಾವಾಗ ದರ್ಶನಕ್ಕೆ ಹೋಗ್ಯಾರ, ಅಲ್ಲಿಯ ಗುಡಿಯ ಮುಂದಗಡೆ ಇರುವಂತಹ ಸೇವಕರು ಅವ್ರು ಹೆಂಗ ನಿಂದಿರ್ತಿದ್ರು ಅಂದ್ರ, ಈ ಕೈಯಾಗೊಂದು ಬಲಗೈಯಾಗೊಂದು ಖಡ್ಗ ಹಿಡ್ಕೊಂಡು, ಆ ಕಡೆ ಒಬ್ಬ ಬಲಗೈಯಾಗ ಖಡ್ಗ ಹಿಡ್ಕೊಂಡು, ಬರೀ ಹರಿಯ ಭಕ್ತರಿಗೆ ಅಟ್ಟೆ ಒಳಗೆ ಬಿಡಬೇಕ, ಹರನ ಭಕ್ತರಿಗೆ ಬಿಡಬಾರದನ್ನುವ ರಾಜನ ಕಟ್ಟಪ್ಪಣೆಯದ. ಬಂದವರಿಗೆಲ್ಲ ನೀವು ಹರಿಯ ಭಕ್ತರ ಹರನ ಭಕ್ತರ ಕೇಳುವಿ, ಅವರನ್ನ ಒಳಗೆ ಬಿಡ್ತಾ ಇದ್ರ ಆ ಗುಡಿಯ ಮುಂದಗಡೆ ಇರುವಂತಹ ದ್ವಾರ ಪಾಲಕರು. ಅಲ್ಲಿಗೆ ಯಾರು ಬಂದಾರ? ದಾನಮ್ಮ ತಾಯಿ ಸೋಮಲಿಂಗರನ್ನ ನೋಡ್ಯಾರ. ನೋಡಿರುವಂತ ದ್ವಾರಪಾಲಕರಂತಾರ, ಹಣೆಯ ಮೇಲೆ ಮೂರು ಬೆರಳ ವಿಭೂತಿ ಅದ, ಕೊಳ್ಳೊಳಗ ಲಿಂಗ ಅದ, ಕೊಳ್ಳಗ ರುದ್ರಾಕ್ಷಿ ಅದ. ಇವರನ್ನ ನೋಡಿದ್ರ ಹರನ ಭಕ್ತರನಂಗ ಕಾಣ್ತಾರ.
ಯಾವಾಗ ದೇವಾಲಯದೊಳಗೆ ಹೋಗಬೇಕಂತಾರ, ಆ ಎದುರುಗಡೆ ಇರುವಂತಹ ದ್ವಾರಪಾಲಕರ ಇವರನ್ನು ತಡೆ ಹಿಡಿಯುತ್ತಾರೆ. ಇಲ್ಲಿ ಹರನ ಭಕ್ತರಿಗೆ ಪ್ರವೇಶ ಇಲ್ಲ, ನಿಮಗೆ ಒಳಗ ಬಿಡಲ್ಲ ಅಂದ್ರ ಅವರಿಗೆ. ಅವಾಗ ದಾನಮ್ಮ ತಾಯಿ ಅಂತಾಳ, ಎಲ್ಲರ ಬಂಧನವನ್ನು ಬಿಡಿಸುವಂತ ಈ ದೇವರಿಗೆ ಬಂಧನ ಏನ್ ಅಂದಳಾಕಿ. ಇವ ಎಲ್ಲರ ಬಂಧನ ಬಿಡಿಸಬೇಕಾಗ್ಯಾದ, ಬಂದವರ ಕಷ್ಟ ಕಾರ್ಪಣ್ಯಗಳನ್ನು ಕಳಿಬೇಕಾಗ್ಯಾದ. ಅಂಥ ದೇವರಿಗೂ ಕೂಡ ಈ ಭೇದ ಬುದ್ಧಿ ಅದ ಏನಂದಳು ದಾನಮ್ಮ. ದೇವರಲ್ಲಿ ಭೇದ ಬುದ್ಧಿ ಇರಲ್ರಿ, ದೇವರ ಪಲ್ಲಕ್ಕಿ ಹೊತ್ತವ್ರ ಹತ್ತಿರ ಈ ಬುದ್ಧಿ ಇರ್ತದ, ನೆನಪಿಟ್ಟುಕೋ. ದೇವರಿಗೆ ಎಂದು ಭೇದ ಭಾವ ಇರಲ್ಲ. ನಮ್ಮ ಕಡೆ ಹಳ್ಳ್ಯಾಗ ಅಂತಾರ, ನಮ್ಮೂರನ್ ದೇವ್ರ ಬಾಳ ಬೆರಿಕೆದಾನಂತಾರ. ಏನ್ 420 ಅದಾನೇನವ? ದೇವರ ಅಂದ್ರೆ ಒಂದೇ, ದೇವರ ಅಂದ್ರ ಯಾವಾಗಲೂ ಒಂದೇ. ಸಮಾಧಾನ ಶಾಂತಿಯ ಬದುಕಿನೊಳಗನ ದೇವರನ್ನ ನಾವು ಕಾಣೋದು. ಅದಕ್ಕೆ ಇಲ್ಲಿ ನೋಡಿ, ಈ ಭೇದ ಬುದ್ಧಿಯನ್ನು ಕಂಡಿರುವಂತಹ ತಾಯಿ ಅಂತಾಳ, ನಿಮ್ಮ ದೇವರಿಗೆ ಆ ಜಾತಿ ಈ ಜಾತಿ ಅದ ಏನ್ ಅಂದಳು. ನಿಮ್ಮ ದೇವರಿಗೆ ಭೇದ ಬುದ್ಧಿ ಅದ ಏನು? ಈ ತಾಯಿ ಸಮಾಧಾನದಾಗ ಈಕೆ ಕೇಳ್ತಾಳ. ಆ ದ್ವಾರಪಾಲಕರ ಸಿಟ್ಟಿಗೆದ್ದ ದಾನಮ್ಮಳನ್ನ ಸೋಮಲಿಂಗರನ್ನ ಬೈತಾರ ಬೈತಾರ. ಆ ತಾಯಿ ಸಮಾಧಾನದೊಳಗ ಸ್ವೀಕಾರ ಮಾಡ್ಯಾಳ. ಯಾಕ? ಕಲ್ಯಾಣ ಬಸವಣ್ಣನ ಪರಂಪರೆಯ ನೆಲಗಟ್ಟಿನ ಮೇಲೆ ಬದುಕುವಂತಹ ತಾಯಿ ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ ಅಂತ ಈ ನೆಲಗಟ್ಟಿನ ಮೇಲೆ ಬದುಕಿರುವ ಮಹಾತಾಯಿ ಯಾವಾಗ ಅವರು ಬೈತಾರ, ಸಮಾಧಾನದಾಗ ಸಮಾಧಾನದಾಗ ಕೇಳ್ತಾಳೆ ಎಲ್ಲ ಮಾತುಗಳ. ಕೆಲವು ಮಂದಿ ಹತ್ತಿರ ಸಮಾಧಾನ ಅನ್ನೋದ, ಆ ತಾಳ್ಮೆ ಅನ್ನೋದ, ಅದು ಭಗವಂತ ಅವರಿಗೆ ವರವಾಗಿ ಕೊಟ್ಟಿರ್ತಾನಂತ ಕಾಣುತ್ತ. ನೀವು ಹುಬ್ಬಳ್ಳಿಯ ಸಿದ್ಧಾರೂಢರ ಹೆಸರು ಕೇಳಿರ್ಬೇಕು. ನಮ್ಮ ನಾಡಿನ್ಯಾಗ ಎಷ್ಟು ಸಮಾಧಾನ ಇರೋರು ಅದಾರ ಹೇಳ್ತೀನಿ ನೀವು. ಆ ಸಿದ್ಧಾರೂಢರ ಹಿಂಗ ದಾರ್ಯಾಗ ಹೊಂಟಿದ್ರ, ಅವ್ರು ಎಲ್ಲರೇ ಹೋಗುವಾಗ ಧ್ಯಾನ ಮಾಡಬೇಕು ಅಂತ ಮನಸ್ಸು ಬಂದ್ರ ಅಲ್ಲೇ ಧ್ಯಾನ ಮಾಡ್ತಿದ್ರು. ಅದು ಮನಿ ಆಗ್ಲಿ, ಮಠ ಆಗ್ಲಿ, ಊರಾಗ್ಲಿ, ಗುಡಿ ಆಗ್ಲಿ, ಎಲ್ಲರೇ ಇರ್ಲಿ, ಧ್ಯಾನ ಮಾಡುವಂತ ಮನಸ್ಸಾದ್ರ ಅಲ್ಲೇ ಕುತ್ಕೊಂಡು ಧ್ಯಾನ ಮಾಡಬೇಕು. ಹೀಗಿರುವಾಗ ಯಾವಾಗ ಧ್ಯಾನ ಮಾಡ್ಬೇಕನ್ನಿಸ್ತ ದಾರಿ ಹೊಂಟಿದ್ರ ಅಲ್ಲೇ ಮಗ್ಲೋಗಿ ಕಣ್ಣು ಮುಚ್ಕೊಂಡು ಕೂತರು. ಅವ್ರು ಕಣ್ಣು ಮುಚ್ಕೊಂಡು ಕೂತಾಗ ಒಬ್ಬ ಉಡಾಳ ಹುಡುಗ ಅಂದ, ಇವ್ರಿಗೆ ನೋಡೋಣ ಖರೇನೆ ಧ್ಯಾನ ಹತ್ತದೇನು, ಇವನಿಗೆ ಖರೇನೆ ಭಗವಂತನ ನಾಮಸ್ಮರಣೆಯೊಳಗ ಅದಾನೇನು, ಹಿಂಗ ನೋಡೋಣ ಅಂತ ಏನ್ ಮಾಡ್ದ ಹುಡುಗ, ಸಿದ್ಧಾರೂಢರ ತಲೆ ಮ್ಯಾಲ ನಿಗಿ ನಿಗಿಯಾಗಿರುವಂತ ಬೆಂಕಿಯ ಕೆಂಡವನ್ನು ಇಟ್ಟನಂತ. ನಿಗಿ ನಿಗಿಯಾದ ಬೆಂಕಿ ಕೆಂಡ ಇಟ್ಟಾನ. ಸಿದ್ಧಾರೂಢರು ಅರ್ವ ಇಲ್ಲ ಅವರಿಗೆ, ಧ್ಯಾನದಾಗ ಮಗ್ಗನಾಗ್ಯಾರ. ಅವಾಗ ದಾರ್ಯಾಗ ಹೋಗ ಅಂದನಂತ, ಯಾರೋ ಮಹಾತ್ಮರ ತಲೆ ಮ್ಯಾಲ ಬೆಂಕಿ ಕೆಂಡ ಇಟ್ಟಾರಂತ ಆ ಬೆಂಕಿಯ ಕೆಂಡ ತೆಗ್ಯಾಕ್ ಹೋದವ. ಆಗ ಆರೂಢ್ರ ಅಂದ್ರಂತ, ಯಾವ ಇಟ್ಟಾನ ಅವನೇ ತೆಗಿತಾನ ಅಂತ ಅವ್ರಂದ್ರು. ಒಟ್ಟಿನ ಮೇಲೆ ಆ ತಲಿ ಸುಟ್ಟಾದ. ಮರಳಿ ಮಠಕ್ಕೆ ಹೋದ ಮೇಲೆ ಜನ ಕೇಳಿದರಂತ, ಯಪ್ಪ ನಿಮ್ಮ ತಲೆ ಮ್ಯಾಲ ಯಾವ ಬೆಂಕಿ ಕೆಂಡ ಇಟ್ಟಾನ ಹೇಳ್ರಿ, ಅವನಿಗೆ ಸುಮ್ ಬಿಡಲ್ಲ, ಈ ಮಠದಾಗ ಕಂಬ ಕಟ್ಟಿ ಹೊಡೆಯುತ್ತಿ, ಅವನಿಗೇನಾದರೂ ಶಿಕ್ಷೆಯನ್ನು ಕೊಡ್ತೇವಿ, ನಿಮ್ಮ ತಲೆ ಮ್ಯಾಲ ಯಾರು ಬೆಂಕಿ ಇಟ್ಟಾರ ಹೇಳ್ರಿ ಅಂದ್ರು. ಆಗ ಸಿದ್ಧಾರೂಢ ಅಂದ್ರಂತ, ಯಾರು ಇಟ್ಟಾರಂತ ಹೇಳಿ ಅಂದ್ರ ಅವರು. ನಿಮ್ಮ ತಲೆ ಸುಟ್ಟಾದ ಯಾರು ಇಟ್ಟಾರ ಹೇಳ್ರಿ ಅಂದ್ರು. ಮತ್ತ ನಿಮಗೇನು ಬೆಂಕಿ ಇಟ್ಟಾಗ ಏನು ಅನಿಸಿಲ್ಲ, ಏನಿದೆಲ್ಲ ತ್ರಾಸ. ಆಗ ಸಿದ್ಧಾರೂಢರು ಅಂದ್ರಂತ, ಮೊನ್ನೆ ನನಗೆ ನೀವೆಲ್ಲರೂ ಕೂಡಿ ಬೆಳ್ಳಿ ಸಿಂಹಾಸನದ ಮ್ಯಾಲ ಕುಂದರ್ಸಿ ಬಂಗಾರ ಕಿರೀಟ ಇಟ್ಟಾಗ ಏನು ಅನಿಸಿತ್ತ, ಬೆಂಕಿ ಇಟ್ಟಾಗನ ಅದೇ ಅನಿಸಾದ ಅಂದ್ರ ಅವರು. ಸಮಾಧಾನ ಸಮಾಧಾನ ಸಮಾಧಾನ. ಕೆಲವು ಮಂದಿಗೆ ಮೂಗಿನ ತುದಿ ಮ್ಯಾಲ ಸಿಟ್ಟು, ಏನಾರ ಹೇಳ, ತಾಳ್ಮೆ ಅನ್ನೋದ ಬದುಕ ಗೊತ್ತಿಲ್ಲ. ನಾನು ನೋಡ್ತೀನಿ ಬಹಳ ಮಂದಿ. ಒಂದು ಮ್ಯಾಲಿನ ಮನೆ ಮಲ್ಲವ್ ಅಂತಿತ್ತು ನಮ್ಮ ಊರಾಗ. ಮತ್ತೆ ಇಲ್ಲಿ ಯಾರು ಮಲ್ಲವ್ ಇದ್ದೀರೇನು? ನಾನು ಕಥೆ ಮಲ್ಲವ್. ಅದು ಭಾಳ ಸಿಟ್ಟಿನ ಮುದುಕಿ. ಮಾವಿನ ಹಣ್ಣು ಮಾರಾಕತ್ತಿತ್ತು ಸೀಸನ್. ಶಾಂಪಲ್ ಗಿರಾಕಿ ತಿನ್ನವು ಹೋಗವು, ತಿನ್ನವು ಹೋಗವು, ತಿನ್ನವು. ಒಂದು ಶಾಂಪಲ್ ಗಿರಾಕಿ ಇರ್ತಾವ್ರಿ, ಅವು ಪುರಾಣದಾಗೂ ಬಂದಿರ್ತಾವ ಒಂದು ಶಾಂಪಲ್ ಗಿರಾಕಿ. ಅವು ಖಾಯಂ ಬರವಲ್ರಿ ಶಾಂಪಲ್ ಗಿರಾಕಿ. ಅವಾಗ ಎಲ್ಲರೂ ಶಾಂಪಲ್ ನೋಡ್ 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 ನೋಡಿ ಹೋಗಿದ್ರು. ಒಂದ್ ನಾಲ್ಕೈದು ಹಣ್ಣ ಕೆಲಸ ಆಗಿದ್ದು ಶಾಂಪಲ್ ಕೊಟ್ಟು. ಆ ಮುದುಕಿ ಹಿಂಗ ಸಿಟ್ಟು ಬಂದು ವ್ಯಾಪಾರ ಆಗಿಲ್ಲ, ಬರೀ ತಿಂದು ತಿಂದು ಹೋಗ್ಯಾರ, ಒಳ್ಳೆ ಸಿಟ್ಟನ್ಯಾಗ ಕೂತೇಳ. ಒಂದು ನೊಣ ಬಂದ ಆ ಮಾವಿನ ಹಣ್ಣಿನ ಕೊಯ್ದಿಟ್ಟೇಳು, ಅದ್ರ ಮ್ಯಾಲ ಹೋಗಿ ಕುಂತ. ಆ ಮುದುಕಿ ಅಂದಳು, ನೋಡು ಮುಂಜಾನಿಂದ ವ್ಯಾಪಾರ ಆಗಿಲ್ಲ, ನನಗರ ಸಿಟ್ಟು ಬಂದಾದ, ನನ್ನ ಮಾವಿನ ಹಣ್ಣಿನ ಮ್ಯಾಲ ಕುಂದ್ರ ಬೇಡ, ಸುಮ್ ಏಳು ಅಂದಳು. ಅದಕ್ಕ ಅದು ಸುಮ್ಮನೆ ಹಿಂಗ ಅನ್ನೋದ್ರಾಗ ಅಕಸ್ಮಾತ್ ಹಾರಿ ಆ ಮುದುಕಿ ಮೂಗಿನ ತುದಿ ಮ್ಯಾಲ ಕೂತ್ರಿ.
ಆ ಮುದುಕಿ ಅಂದಳು, ನೋಡು ನಾ ಸಿಟ್ನಾಕಿದ್ದೀನಿ, ಅಕಸ್ಮಾತ್ ನೀ ಓದಿ ಪಾಡ, ನಾನು 1 2 3 ಅಂತೀನಿ, ಅಟ್ರೊಳಗ ನೀ ಹಾರಿ ಓದಿ ಪಾಡ, ಇಲ್ಲ ಅಂದ್ರೆ ಇದೇ ಚಾಕು ತಗೊಂಡು ನೀನು ಮುಗಿಸೇ ಬಿಡ್ತೀನಿ ಅಂದಳಕಿ. ಅದಕ್ಕೇನು ತಿಳಿಬೇಕು ಪಾಪ. ಇನ್ನೇನ 1 2 3 ಅಂದಳ, ಅದ ಹಾರ್ಲಿಲ್ಲ. ಹಿಂಗ್ ತಗೊಂಡು ಹಿಂಗ್ ಹೊಡೆದಳ್ರಿ ಮೂಗಿ. ಅದೇ ನೊಣ ಇತ್ತನ ಹಾರಿ ಹೋಗಿತ್ತು, ಮೂಗ್ ಹೋಗಿ ಮುನ್ಸಿಪಾಲ್ಟಿ ಗಟಾರದಾಗ ಬಿದ್ದಿತ್ತು. ತಾಳ್ಮೆ ಅನ್ನೋದು ಇರ್ಲಿಲ್ಲ ಅಂದ್ರೆ ಹೇಳಾಕತ್ತೆ. ಯಾರ್ಯಾರಿಗೆ ಹೆಂಗ ಸಿಟ್ಟಿರ್ತದಂದ್ರ, ಉತ್ತಮೇ ಕ್ಷಣಂ ಕೋಪೆ ಮಧ್ಯಮೇ ಘಟಿಗಾದ್ವಯಂ ಅಧಮೇಶಾದಹೋರಾತ್ರಿ ಚಾಂಡಾಲೆ ಮರಣಾಂತಿಕ ಅಂತ. ಅವ ಉತ್ತಮನಿಗೆ ಸಿಟ್ಟು ಬರಲ್ಲ ಅಂತಿಲ್ಲ. ಹೆಂಗ ನೀರಿನ ಮ್ಯಾಲ ಗೆರಿ ಹೊಡೆದಂಗಿರ್ಬೇಕ್ರಿ ಸಿಟ್ಟು. ನೀರಿನ ಮೇಲೆ ಗೆರಿ ಹೊಡೆದೇವಂದ್ರ ಹಿಂದ ಅಳ್ಕೂತ ಬರ್ತದ, ಕಲ್ಲ ಮ್ಯಾಲ ಕೆತ್ತಿದಂಗಿರಬಾರ್ದು. ಉತ್ತಮೇ ಕ್ಷಣಂ ಕೋಪೆ ಮಧ್ಯಮೇ ಘಟಿಗಾದ್ವಯಂ. ಒಬ್ಬ ಮಧ್ಯಮನಿಗೆ ಸಿಟ್ಟು ಬಂದ್ರೆ ಎರಡು ಗಳಿಗಿರ್ತದಂತ. ಅಧಮೇಶಾದಹೋರಾತ್ರಿ, ಒಬ್ಬ ಅಧಮನಿಗೆ ಸಿಟ್ಟು ಬಂದ್ರ ಒಂದು ಹಗಲ ಒಂದು ರಾತ್ರಿ ಇರ್ತದಂತ. ಇನ್ನು ಚಾಂಡಾಲೆ ಮರಣಾಂತಿಕ. ಅದಕ್ಕ ಇದೆಲ್ಲವನ್ನು ಸಹನೆ ಒಳಗ ದಾನಮ್ಮ ದೇವಿ ಆ ಎಲ್ಲ ದ್ವಾರ ಪಾಲಕರಿಗೆ ಹೇಳ್ತಾಳ, ಅಪ್ಪ ದೇವರ ಮ್ಯಾಲ ಭೇದ ಬುದ್ಧಿ ಇರಬಾರ್ದ, ನಾವು ಬಹಳ ದೂರಿಂದ ಬಂದೀವಿ, ಆ ವಿಷ್ಣುವಿನ ದರ್ಶನವನ್ನು ಮಾಡ್ಕೋತೀವಿ ಅಂತ. ಯಾವಾಗ ಈಗ ತಾಯಿ ಅಂದಳು, ಇನ್ನೇನು ಹಿಂಗ ಗುಡಿಯ ಬಾಗಿಲೊಳಗ ಕಾಲಿಟ್ಟಾಳ, ಕಾಲಿಡಕ್ ಹೊಂಟಾರ. ಆ ದ್ವಾರ ಪಾಲಕರ ಬಲಗೈಯೊಳಗಿರುವಂತ ಖಡ್ಗವನ್ನು ಎತ್ತಿ ಇವರನ್ನ ಹೊಡಿಬೇಕು ಅಂತ ಹಿಂಗ ಕೈ ಮ್ಯಾಲೆತ್ತ್ಯಾರ. ದಾನಮ್ಮ ತಾಯಿ ಸೋಮಲಿಂಗರಿಗೆ ಹೊಡಿಬೇಕು ಅಂತ ಯಾವಾಗ ಖಡ್ಗ ಮ್ಯಾಲ ಎತ್ತ್ಯಾರ, ಆ ಕೈ ಕೆಳಗ ಬರಲ್ಲಾಗ್ಯದ, ಮ್ಯಾಲ ಉಳಿದು ಬಿಟ್ಟದ, ಮ್ಯಾಲ ಉಳ್ದ. ಆ ಕೈ ಎಟ್ಟ ಕೆಳಗ ತಂದ ದಾನಮ್ಮ ತಾಯಿ ಸೋಮಲಿಂಗರಿಗೆ ಹೊಡಿಬೇಕಂತಾರ, ಕೈ ಎರೆ ಕೆಳಗ ಬರ್ಲಿಲ್ಲ, ಕೆಳಗ ಬರ್ಲಿಲ್ಲ. ಇವರು ಆ ವಿಷ್ಣುವಿನ ದೇವಾಲಯದೊಳಗೆ ಹೋಗ್ತಾರ. ಆ ವಿಷ್ಣುವಿನ ದರ್ಶನ ಮಾಡಿ ಆ ಮೂರ್ತಿಯ ತಲೆಯ ಮೇಲೆ ಹಿಂಗೆಲ್ಲ ಕೈಯಾಡಿಸಿ ಆ ತಾಯಿ ಹೀಗಿರುವಾಗ ಈ ಸುದ್ದಿ ಏನಾಗ್ಯದಂದ್ರ ಮಹಾರಾಜ ಹೋಗಿ ಮುಟ್ತದ. ಆ ಮಹಾರಾಜ ಹೋಗಿ ಹೀಗೆ ಆ ದ್ವಾರಪಾಲಕರು ಬೇಡ ಅಂದ್ರನು ಆ ಯಾರೋ ಬಂದಾರ. ಈರ್ವರು ಗಂಡ ಹೆಂಡತಿ ಆ ವಿಷ್ಣುವಿನ ದೇವಾಲಯದೊಳಗೆ ಹೋಗಿ ಆ ದೇವಾಲಯವನ್ನ ಪವಿತ್ರ ಮಾಡ್ಯಾರ.
ಅವಾಗ ಆ ರಾಜ ಏನ್ ಮಾಡದನ ಅಂದ್ರ ಇವರನ್ನ ಕರೀಲಿಕ್ಕೆ ಕಳಿಸ್ತಾನ. ಯಾರಿಗೆ? ದಾನಮ್ಮ ಸೋಮಲಿಂಗರನ್ನ. ಮಂತ್ರಿಗಳು ಬರ್ತಾರೆ, ನಿಮ್ಮನ್ನ ಮಹಾರಾಜರ ಕರ್ಯಾಕತ್ಯಾರ ಬರ್ರಿ ಅಂದ್ರು. ಅವಾಗ ಅವರಂತಾರ, ನಮ್ಮ ರಾಜನ ಬೇರೆ ಅದಾನ, ಈ ರಾಜನ್ ತಗೊಂಡು ನಾ ಏನು ಮಾಡ್ಲಿ ಅಂದಳು ದಾನಮ್ಮ. ನನ್ನ ಅರಸ ಬ್ರಹ್ಮಾಂಡಕ್ಕಧಿಪತಿಯಾಗಿರುವಂತ ಅರಸ ನನ್ನ ಹತ್ತಿರ ಅದಾನ, ಆ ನಿಮ್ಮ ಅರಸನ ಹತ್ತಿರ ನಂದೇನು ಕೆಲಸ ಇಲ್ಲ, ನಾ ಬರಲ್ಲ ಅಂದಳು. ಇನ್ನೇನು ಮಂತ್ರಿಗಳು ಕೇಳಿಲ್ಲ. ಆ ದಾನಮ್ಮಳನ್ನ ಸೋಮಲಿಂಗರನ್ನ ಇನ್ನು ಹೆಡಮುರಿಗೆ ಕಟ್ಟಿ ಎಳ್ಕೊಂಡು ಒಯ್ಬೇಕಂತಾರ. ಯಾಕ ರಾಜಾಜ್ಞೆಯಾಗಿ ಅದ, ಹೆಂಗಾದರೂ ಮಾಡಿ ಅವರನ್ನ ಅರಮನೆಗೆ ಕರ್ಕೊಂಬರಿ, ಶಿಕ್ಷೆಯನ್ನು ಮಾಡೋಣ ಅಂತ ನಿರ್ಧಾರ ಮಾಡ್ಯಾರ. ಯಾವಾಗ ಎಡಮುರಿಗೆ ಕಟ್ಟಿ ಎಳ್ಕೊಂಬ ಅಂತಾರ, ಈ ಮಂತ್ರಿಗಳು ಆ ರಾಜರ ಸೇವಕರ ದಾನಮ್ಮ ತಾಯಿ ಸೋಮಲಿಂಗರನ್ನ ಹಿಂಗ ಮುಟ್ಟಾಕ್ ಹೋಗ್ಯಾರ, ಮುಟ್ಟಾಕ್ ಹೋಗ್ಯಾರ. ಆಗ ದಾನಮ್ಮ ಸೋಮಲಿಂಗರ ಹೆಂಗಾಗ್ಯಾರಂದ್ರ ಮಹಾರೋಗಿಗಳಾಗಿ ಬಿಟ್ಟಾರ, ಮಹಾರೋಗಿಗಳಾಗಿ. ಅವರನ್ನ ನೋಡಿದ್ರೆ ಯಾರು ಮುಟ್ಟಬಾರದು, ಅವರನ್ನ ನೋಡಿದ್ರ ಯಾರು ಮುಟ್ಟಬಾರದ. ಆ ರೀತಿಯಾಗಿರುವಂಥ ರೋಗ ಅವರಲ್ಲಿ ಕಾಣ್ತದ. ಯಾರು ಮುಟ್ಟಬೇಕಂತ ಹೋಗ್ಯಾರ, ಇಂಥ ರೋಗಿಗಳನ್ನ ಹೆಂಗ ಮುಟ್ಟದಂತ ಎಲ್ಲರೂ ಹೋಗಿ ರಾಜ ಹೇಳಿದ್ರಂತ. ಮಹಾರಾಜ ಹೋಗಿ ಹೇಳಿದ ಮೇಲೆ ಮಹಾರಾಜ, ಹಂಗಾದ್ರ ಮಂತ್ರಿಗಳು ಬೇಡ, ಸೇವಕರು ಬೇಡ, ಈ ಕಾಂಚಿಯ ನಗರದೊಳಗ ಎಷ್ಟು ಮಂದಿ ರೋಗಿ ಅದಾರ, ಆ ರೋಗಿಗಳನ್ನ ಕೊಟ್ಟ ದಾನಮ್ಮಳನ್ನ ಸೋಮಲಿಂಗರನ್ನ ಕರ್ಕೊಂಬರಾಕ್ ಹೇಳ್ತಾರ. ಇಡೀ ಕಾಂಚಿಯ ಪಟ್ಟಣದೊಳಗಿರುವ ಎಲ್ಲ ರೋಗಿಗಳನ್ನ ಕರೆಸಿ ಮಹಾರಾಜ ಹೇಳ್ತಾನ, ಆ ಗುಡಿಯಾಗಿನ ಗಂಡ ಹೆಂಡತಿ ಅದಾರ, ಅವರನ್ನ ಎಡಮುರಿಗೆ ಕಟ್ಟಿ ಕರ್ಕೊಂಬರ್ರಿ ಅಂದ. ಮತ್ತ ಅವಾಗ ಸೇವಕರ ಎಲ್ಲ ರೋಗಿಗಳು ಬರ್ತಾರ. ಕೀವ ರಕ್ತ ಸೋರವರು, ಮಾರೋಗಿಯಾದವರು, ಜಡ್ಡು ಆಪತ್ತಿನಾಗಿರೋರು ಎಲ್ಲರ ಎಲ್ಲಿಗೆ ಬರ್ತಾರ? ದಾನಮ್ಮ ತಾಯಿಯನ್ನ ಸೋಮಲಿಂಗರನ್ನು ಕರ್ಕೊಂಡು ಹೋಗಕ್ಕೆ ಬಂದಾರ. ಯಾಕ ಅವ್ರು ಏನನ್ನೋದ ಇನ್ನೂ ರಾಜನಿಗೆ ಗೊತ್ತೇ ಆಗಿಲ್ಲ. ನಮ್ಮ ದೃಷ್ಟಿ ಹೆಂಗಿರ್ತದ, ಜಗತ್ತ ಅದೇ ದೃಷ್ಟಿಯೊಳಗ ನೋಡುತ್ತೀವಿ. ನಮ್ಮ ದೃಷ್ಟಿ ಯಾವ ಭಾವದೊಳಗ ಇರ್ತದ, ಅವರನ್ನು ಸಾಮಾನ್ಯರು ಅಂತ ಈ ಮಹಾರಾಜ ತಿಳ್ಕೊಂಡ್ಬಿಟ್ಟಾನ.
ಅದಕ್ಕ ನಮ್ಮ ಭಾವನೆ, ನಮ್ಮ ದೃಷ್ಟಿ, ನಮ್ಮ ವಿಚಾರಗಳು ಹೇಗಿರ್ತಾವ ಆ ವ್ಯಕ್ತಿ ಅದೇ ರೂಪದೊಳಗ ನೋಡ್ತೀವಿ ನಾವು. ಒಮ್ಮೆ ಬಿಜ್ಜಳ ಮಹಾರಾಜ ಬಸವಣ್ಣನವರಿಗೆ ಕೊಂಡಿ ಮಂಚಣ್ಣಗ ಒಂದು ಮಾತು ಹೇಳಿದ ನಾನು. ಏನ್ರಿ ಬಸವಣ್ಣವರ, ಈ ನಾಡಿನ್ಯಾಗ ಒಬ್ಬ ಒಳ್ಳೆ ಮನುಷ್ಯನ ಕರ್ಕೊಂಬರ್ರಿ ಅಂತ ಹೇಳದನಂತ ಬಿಜ್ಜಳ. ಇದನ್ನ ಕೊಂಡಿ ಮಂಚಣ್ಣ ಹೇಳದನಂತ, ಈ ನಾಡಿನ್ಯಾಗ ಒಬ್ಬ ಸುಮಾರಿರ ಮನುಷ್ಯ ಕರ್ಕೊಂಬರ್ರಿ ಅಂತ ಇಬ್ಬರಿಗೆ ಹೇಳದ. ಒಬ್ಬರಿಗೆ ಚಲೋನ ಕರ್ಕೊಂಬರ್ರಿ ಅಂದ, ಇನ್ನೊಬ್ಬರಿಗೆ ಕೆಟ್ಟ ಮನುಷ್ಯನ. ಕೊಂಡಿ ಮನುಷ್ಯನಿಗೆ ಏನ್ ಹೇಳ್ಯಾನ, ಒಬ್ಬ ಒಳ್ಳೆ ಮನುಷ್ಯನ ಕರ್ಕೊಂಬ ಅಂದಾನ. 15 ದಿನ ಆದ ಮೇಲೆ ಬಸವಣ್ಣನೂ ಬಂದ, ಕೊಂಡಿ ಮಂಚಣ್ಣನೂ ಬಂದ. ಆವಾಗ ಬಿಜ್ಜಳ ಮಹಾರಾಜ ಕೇಳದನಂತ, ಅಲ್ಲ ಮಂಚಣ್ಣನವರೇ, ನಿಮಗೊಬ್ಬ ಒಳ್ಳೆ ಮನುಷ್ಯನ ಕರ್ಕೊಂಬ ಅಂದಿದ್ದೆ, ಎಲ್ಲಿ ಅದಾರ? ಆಗ ಕೊಂಡಿ ಮಂಚಣ್ಣ ಅಂದನಂತ, ನಾ ಎಲ್ಲ ಹುಡುಕ್ಯಾಡದೆ, 15 ದಿನ ದೀಪ ಹಚ್ಚಿ ಹುಡುಕ್ಯಾಡೀನಿ, ಈ ಜಗತ್ನ್ಯಾಗ ಒಳ್ಳೆಯವರು ಅನ್ನೋರು ನನಗೆ ಯಾರೂ ಸಿಗಲಿಲ್ಲ, ಒಳ್ಳೆಯವಂದ್ರ ನಾ ಒಬ್ಬನ ಇದ್ದೀನಿ ಅಂದನಂತವ. ಯಾರಿ? ಕೊಂಡಿ ಮಂಚಣ್ಣ. ಇದನ್ನ ಬಸವಣ್ಣವ್ರಿಗೆ ಕೇಳ್ಯಾರ, ಅಲ್ರಿ ನಿಮ್ಗ ಸುಮಾರಿರ ಮನುಷ್ಯ ಕರ್ಕೊಂಬ ಅಂದಿದಿ, ಎಲ್ಲಿ ಅದ? ಆಗ ಬಸವಣ್ಣವ್ರಂದ್ರ, ಈ ನಾಡಿನಾಗಿರೋರು ಎಲ್ಲರೂ ಒಳ್ಳೆಯವರಾದಾರ, ಏನ ಜನ ಸುಮಾರು ಅಂದ್ರ ನಾನ ಇದ್ದೀನಿ ಅಂದ ಬಸವಣ್ಣ. ನಾನು ಯಾಕೆ ಹೇಳ್ತೀನಿ, ಯಾರ ದೃಷ್ಟಿ ಯಾರ ಭಾವ ಏನಿರ್ತದ ಎದುರಿನ ವ್ಯಕ್ತಿಯನ್ನ ಹಂಗ ಅಳಿತೀವಿ ನಾವು. ಇಲ್ಲಿ ರೋಗಿಗಳನ್ನು ಕೊಟ್ಟು ಕಳಿಸ್ಯಾನ. ಕೊನೆಗೆ ರೋಗಿಗಳು ಹೋಗಿ ಆ ಮಹಾತಾಯಿಯನ್ನ ಹೆಂಗಾದ್ರೂ ಮಾಡಿ ಹೆಂಗಾದ್ರೂ ಮಾಡಿ ಕರ್ಕೊಂಬರ್ಬೇಕು ಅಂತ ಹೋಗಿ ನೂರಾರು ಜನ ರೋಗಿಗಳ ದಾನಮ್ಮ ತಾಯಿ ಸೋಮಲಿಂಗರನ್ನು ಹೋಗಿ ಹಿಂಗ ಮುಟ್ಟ್ಯಾರ. ಯಾರು ರೋಗದಿಂದ ಹೋಗಿ ಮುಟ್ಟ್ಯಾರ ಅವರ ರೋಗಗಳೆಲ್ಲ ನಿವಾರಣೆಯಾಗಿ ಬಿಟ್ಟು ಅಂತ. ಯಾವ ರೋಗಿ ಹೋಗಿ ದಾನಮ್ಮಳಿಗೆ ಮುಟ್ತಾಳ, ಎಷ್ಟೋ ದಿನಗಳಿಂದ ಹೋಗದೇ ಇರುವಂತ ರೋಗ ಆ ತಾಯಿಯನ್ನು ಮುಟ್ಟಿದರೆ ರೋಗ ನಿವಾರಣೆ ಆಗ್ತದ. ಆಗ ಅವರೆಲ್ಲರೂ ಹೋಗಿ ಮಹಾರಾಜ ಹೇಳ್ತಾರ, ಅವ್ರೇನು ಸಾಮಾನ್ಯರಲ್ಲ, ಯಾರೋ ಮಹಾತ್ಮರ ಇರ್ಬೇಕ, ಏನೋ ಸಂತರ ಇರ್ಬೇಕ. ನಾವು ಮಹಾರೋಗಿಯಾಗಿ ಹೋಗಿ ತಾಯಿಯನ್ನು ಮುಟ್ಟಿದರ ನಮ್ಮ ರೋಗ ಹೋಗ್ಯಾವಂದ್ರ ಅವ್ರು ಯಾರೋ ಮಹಾತ್ಮರ ಇರಬೇಕು ಅಂತೇಳಿ ಅವ್ರು ಹೇಳಿದಾಗ ಕೊನೆಗೆ ಮಹಾರಾಜ ಆ ತಾಯಿಯನ್ನ ಅರಮನೆಗೆ ಬರಮಾಡಿಕೊಳ್ತಾನ.
ದೇವಿ ದಾನಮ್ಮ ದೇವಿ.